ಬರೀ ಕೈನಲ್ಲಿ ಮಲ ಮೂತ್ರ ಗುಂಡಿ ಸ್ವಚ್ಛತೆಗೆ ಮುಂದಾದ ಖಾಸಗಿ ಕಂಪನಿ. ಕಾರ್ಖಾನೆಯಲ್ಲಿ ಬರೀ ಕೈನಲ್ಲಿ ಮಲಗುಂಡಿ ಸ್ವಚ್ಛತೆ ಮಾಡುತ್ತಿರುವ ಪ್ರಕರಣ. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಮೈಸಂ ಸಿಮೆಂಟ್ ಕಾರ್ಖಾನೆಯಲ್ಲಿ ಈ ಒಂದು ಘಟನೆ. ಬರೀ ಕೈಯಲ್ಲಿ ಮಲಗುಂಡಿ ಸ್ವಚ್ಛಗೊಳಿಸಿದ್ದ ಎನ್ ಹೊನ್ನಪ್ಪ ಫೋಟೋ ವೈರಲ್. ಇದೇ ಕಾರಣಕ್ಕೆ ಕಾರ್ಖಾನೆಯ ಎಚ್ಆರ್ ಮಂಜುನಾಥ್ ಹೊನ್ನಪ್ಪನನ್ನ ಕೆಲಸದಿಂದ ವಜಾ ಮಾಡಲಾಗಿದೆ. ಹದಿನೇಳು ವರ್ಷದಿಂದ ಹೊರಗುತ್ತಿಗೆದಾರನಾಗಿ ಕೆಲಸ ನಿರ್ವಹಿಸುತ್ತಿರುವ ಹೊನ್ನಪ್ಪ, ಯಾರೋ ಮಾಡಿದ ತಪ್ಪಿಗೆ ನನ್ನ ಕೆಲಸದಿಂದ ತೆಗೆದಿರೋದ್ರಿಂದ ಕುಟುಂಬ ಬೀದಿಗೆ ಬಿದ್ದಿದೆ ಎಂದು ಹೊನ್ನಪ್ಪ ಅಳಲು ತೋಡಿಕೊಂಡಿದ್ದಾನೆ.
ನಾನು ದಲಿತ ಮುಖಂಡ. ಇವ್ರ ಹೆಸರು ಹೊನ್ನಪ್ಪ ಅಂತ ಹೇಳಿ, ಹೊಸಳ್ಳಿ ಜನತಾ ಕಾಲೋನಿ.
ಊರು
ಈ ಸಿಮೆಂಟ್ ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡ್ತಿದ್ರು ಇವರು.
ಹಂಸನ್ ಹಂಸಂದ್ರ.
ನನ್ನ ಚಿರಪರಿಚಿತರು ಇವರು, ಚಿರಪರಿಚಿತರು. ಮೊನ್ನೆ ಇದು ಹಂಸಂದ್ರ ಸಿಮೆಂಟ್ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ರು. ನನಗೆ ಒಂದಿನ ಸಿಕ್ಕಿ, ಅಣ್ಣ ನನ್ನ ಕೆಲಸದಿಂದ ಕಿತ್ತಾಕ್ಯಾರ ಅಂತ ಹೇಳಿದ್ರು. ಯಾಕಪ್ಪ ಅಂತಂದೆ. ಅಣ್ಣ ಹಿಂಗೆ ಬಲವಂತವಾಗಿ ನನ್ನ ಕಕ್ಕಸ್ಗುಂಡಿ ಬಾಚಿಸಿರು. ಕಕ್ಕಸ್ಗುಂಡಿ ಬಾಚಿಸ್ತಾ ಇರ್ಬೇಕಾದ್ರೆ ಯಾರೋ ಅಕ್ಕಪಕ್ಕ ಹೋಗೋರು ವಿಡಿಯೋ ಮಾಡ್ಯಾರೆ. ವಿಡಿಯೋ ಮಾಡಿ ಆ ವಿಡಿಯೋ ಸಾಮಾಜಿಕ ಜಾಲತಾಣ ಫೋನ್ಗಳಿಗೆಲ್ಲ ಬಿಟ್ಟವ್ರ ಕಾರಣ, ಹಂಗಾಗಿ ನೀನೆಲ್ಲ ವಿಡಿಯೋ ಮಾಡಿಸಿ ಎಲ್ಲ ಫೋನ್ಗಳಿಗೆಲ್ಲ ಬಿಟ್ಟಿದ್ಯಾ ಅಂತ ಹೇಳ್ಬಿಟ್ಟು ಇವ್ರನ್ನ ಕೆಲಸದಿಂದ ಕಿತ್ ನನ್ನ ಕೆಲಸದಿಂದ ಕಿತ್ತಾಕಿರ್ ಕಾರಣ ಅಂತ ಹೇಳಿದ್ರು.
ನಿಮ್ಮ ಮಾದಿರೋನ್ ಬಾಚೋ, ಕಕ್ಕದ ಗುಂಡಿ ಏನ್ ಗುಂಡಿ ಬಾಚೋ,
ಬಾಚ ನೀನೇ ನಿನ್ ಏನು ನಿಮ್ ಜಾತಿ ಯಾವಲ್ಲ, ಕಸ ಬಾಚದಲ್ವಲ್ಲ, ಸಗಣಿ ಬಾಚದಲ್ವಲ್ಲ, ಬಾಚ ಕಕ್ಕಸ್ಗುಂಡಿ ಅಂತ ಬಲವಂತವಾಗಿ ನನ್ನ ಕಕ್ಕಸ್ಗುಂಡಿ ಬಾಚಿಸು ಅಂತ ನನಗೆ ಹೇಳ್ದ.
ಮಾದಿರೋನು ಅಂತ ಎಲ್ಲ ಹೇಳ್ತಾರೆ ಸರ್.
ಹಾಗಾಗಿ ನಾನು ಹಿಂಗೆ ತಾಲೂಕು ಆಫೀಸ್ ದೂರು ಕೊಡೋಣ ಅಂತ ಬಂದಿದ್ದೀನಿ.
ಬಂದಿದ್ದೀನಿ ಸರ್. ನಮ್ಗೆ ಏನಾದ್ರು ಪರಿಹಾರ ಕೊಡಿ ಸರ್.
ಅವರಿಗೆ ಅದನ್ನ ಬಿಟ್ಟರೆ ಬೇರೆ ಯಾವುದು ಉದ್ಯೋಗ ಇಲ್ಲ, ಅದೇ ಅವರಿಗೆ ಜೀವನಾಧಾರ.
ಯಾವುದೂ ಇಲ್ಲ.
ಹಾಗಾಗಿ ಅವ್ರಿಗೆ ಏನಾದ್ರು ಸೂಕ್ತ ಪರಿಹಾರ ಮಾಡಬೇಕು ಅಂತ.
ಫ್ಯಾಕ್ಟ್ರಿನಲ್ಲಿ ಏನು ಅಂತ ಏನಕ್ಕೆ ಅಂತ ಕೆಲಸಕ್ಕೆ ಸೇರ್ಕೊಂಡಿರೋದಲ್ಲಿ?
ಸ್ವೀಪರ್ ಕೆಲಸಕ್ಕೆ ಅಂತ ಸ್ವೀಪರ್ ಕೆಲಸ ಕರ್ಕೊಂಡಾರ ಅವ್ರನ್ನ.
ಸ್ವೀಪರು.
ಸ್ವೀಪರ್ ಕೆಲಸ ಮಾಡ್ತಿದ್ರು, ಆದ್ರೂ ಹಿಂದೆ ಎಲ್ಲ ಹಂಗೆ ಕಕ್ಕಸ್ಕೊಂಡು ಬಾಚಿಸ್ತಿದ್ರು. ಅವತ್ತು ಯಾರು ವಿಡಿಯೋ ಮಾಡ್ಯಾರೆ, ಯಾರ ಅಕ್ಕಪಕ್ಕದಲ್ಲಿ ಹೋದ್ರೆ ಯಾರು ವಿಡಿಯೋ ಮಾಡಿರ್ತಾರೆ, ಅದ್ರ ಪಾಪ ಅದ್ರಲ್ಲಿ ಅವಂದೇ ತಪ್ಪಿಲ್ಲ. ಹಾಗಾಗಿ ಕೆಲಸದ ಕಿತ್ತಾಕ್ಯಾರ ಅವ್ರಿಗೆ.
ಇಲ್ಲ, ಪದೇ ಪದೇ ಅದೇ ಥರ ಕ್ಲೀನ್ ಮಾಡಿಸ್ತಾ ಇದ್ದಾರೆ ನಿಮ್ಮ ಕೈಯಲ್ಲಿ.
ಹ್ಞೂ, ಮಾಡಿಸ್ತೀವಿ.
ಹಾಂ, ಮಾಡ್ತಾರೆ.
ಎಷ್ಟು ವರ್ಷದಿಂದ ಮಾಡಿಸ್ತಾವ್ರೆ ನಿಮ್ಮ ಹತ್ರ?
ಹದಿನೇಳು ವರ್ಷದಿಂದಲೂ ಅದೇ ಕೆಲಸ ನಮ್ದು.